ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ DriveSpark. It's me Giri. ಇವತ್ತು ನಾವೆಲ್ಲಿದ್ದೀವಿ ಅಂತ ನೋಡಿದ್ರೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲ್ ಇದೀವಿ. ಇಲ್ಲಿ ಬಂದ್ಬಿಟ್ಟು ಹೋಂಡಾ ಅವರ ಒಂದು ಮಚ್ ಅವೈಟೆಡ್ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ಲಾಂಚ್ ಮಾಡಿದ್ದಾರೆ. ಸೊ ಇಲ್ಲಿ ನನ್ನ ಜೊತೆ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಹೋಂಡಾ ಆಕ್ಟಿವಾ ಇ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಎರಡು ವೇರಿಯಂಟ್ಸ್ ಇದೆ, ಅದ್ರ ಬಗ್ಗೆ ನಾನು ಕ್ಲೀನ್ ಆಗಿ ಹೇಳ್ತೀನಿ. ಅದಕ್ಕೆ ಮುಂಚೆ ನಾನು ನಿಮಗೆ ಇದರ ಒಂದು ಡಿಸೈನ್ ಬಗ್ಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಸಟ್ಲ್ ಆಗಿರೋ ಒಂದು ಕಮ್ಯೂಟ್ ಸ್ಕೂಟರ್ ಇರೋ ಒಂದು ಡಿಸೈನ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಒಂದು ರೋಬೋಟಿಕ್ ಟಚ್ ಇದರಲ್ಲಿ ಅಲ್ಲಲ್ಲಿ ನೀವು ನೋಡೋಕ್ಕಾಗತ್ತೆ. ಯಾಕಂದ್ರೆ ನೀವು ಫ್ರಂಟಲ್ಲಿ ನೋಡಿದ್ರೆ ಇಲ್ಲಿ ಇರುವ ಈ ಡಿಸೈನ್ ಪ್ಯಾಟರ್ನ್ ಬಂದ್ಬಿಟ್ಟು ನಿಮ್ಗೊಂದು ರೋಬೋಸ್ಟಿಕ್ ಲುಕ್ ಕೊಡುತ್ತೆ. ಮೇಲೆ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಡಿ ಆರ್ ಎಲ್, ನಿಮ್ಗೆ ಹೆಡ್ ಲ್ಯಾಂಪ್ ಹೌಸಿಂಗ್ ಬಂದ್ಬಿಟ್ಟು ಇಲ್ಲಿ ಫ್ರಂಟ್ ಫ್ರಂಟ್ ಅಲ್ಲಿ ಇದೆ, ಸೈಡ್ ಅಲ್ಲಿ ಇರೋದು ಇಂಡಿಕೇಟರ್ಸ್ ಎಲ್ಲ ಎಲ್ ಇ ಡಿ ಸೆಟಪ್ ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಟ್ವೆಲ್ ಇಂಚ್ ವೀಲ್ಸ್, ಫ್ರಂಟ್ ಅಲ್ಲಿ ಇರೋದು ಬಂದ್ಬಿಟ್ಟು ಒಂದು ಟೆಲಿಸ್ಕೋಪಿಕ್. ಹಿಂದೆ ಬಂದ್ಬಿಟ್ಟು ನೋಡಿದ್ರೆ ನಿಮಗೆ one ten by eighty sections tyre ಕೊಟ್ಟಿದ್ದಾರೆ. ಮುಂದೆ ಬಂದ್ಬಿಟ್ಟು ನಿಮಗೆ ninety by ninety section tyres. ಎರಡು ಬಂದ್ಬಿಟ್ಟು ನಿಮ್ಗೊಂದು ಡೈಮಂಡ್ ಕಟ್ ಅಲಾಯ್ ವೀಲ್ ಕೊಟ್ಟಿದ್ದಾರೆ. ಸೈಡ್ ಫೆಂಡರ್ ತುಂಬಾ ಸಟ್ಲ್ ಆಗಿ ಇಕ್ಕಿದ್ದಾರೆ, ಬಟ್ ಒಂದು ಪ್ರೀಮಿಯಂನೆಸ್ ಆಡ್ ಮಾಡೋ ನಿಮಗೆ ಇಲ್ಲಿ ಒಂದು ಡಿಸೈನ್ ಎಲಿಮೆಂಟ್ ಕೊಟ್ಟಿದ್ದಾರೆ, ಒಂದು ಬ್ರಷ್ ಅಲ್ಯೂಮಿನಿಯಂ ಸ್ಟ್ರೋಕು. ಬಟ್ ಇದರಲ್ಲಿ ಮೇಜರ್ ಆಗಿ ನೀವು ನೋಡಿದ್ರೆ ಎಲ್ಲೂ ಒಂದು ಸ್ಟೋರೇಜ್ ಸ್ಪೇಸ್ ಕಂಡು ಬರಲ್ಲ. ಅಂಡರ್ the seat ಏನಿದೆ ಅಂತ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ಇಲ್ಲಿ ಒಂದು ಚಿಕ್ಕ ಕಬ್ಬಿ ಹೋಲ್ ನೋಡ್ತಾ ಇದ್ರಲ್ಲ, ಇದೊಂದೇ ಇದಕ್ಕಿರುವ ಒಂದು ಒಂದು ಕಬ್ಬಿ ಹೋಲ್ ಸ್ಟೋರೇಜ್ ಸ್ಪೇಸ್ ಅಂತ ಹೇಳ್ಬೋದು. ಇಲ್ಲಿ ನೋಡಿದ್ರೆ ನಿಮಗೆ ಮಲ್ಟಿ ಫಂಕ್ಷನಿಂಗ್ ಕೀಸ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇದು ನಿಮಗೆ ಬೂಟ್ ರಿಲೀಸ್ ಮಾಡೋದು ಸೀಟು. ಸೊ ಇದರ ಮೇನ್ ಒಂದು ಆಪ್ಷನ್ ಏನಂತ ನೋಡಿದ್ರೆ ನಿಮಗೆ ಈ ಸ್ವಾಪಬಲ್ ಬ್ಯಾಟ್ರೀಸ್. ಸೊ ಇದರಲ್ಲಿ one point five kilowatt hour battery ಕೊಟ್ಟಿದ್ದಾರೆ. ಸೊ ಎರಡು ನೋಡಿದ್ರೆ ನಿಮಗೆ ಅರೌಂಡ್ ತ್ರೀ ಕಿಲೋವಾಟ್. ಇದರ ಚಾರ್ಜಿಂಗ್ ಸ್ಟೇಷನ್ ಇಲ್ಲ ಒಂದು ಸ್ವಾಪಬಲ್ ಸ್ಟೇಷನ್ ಹೆಂಗಿದೆ ಅಂತ ನಾನು ನಿಮಗೆ ಈ ವಿಡಿಯೋ ಅಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ, ಖಂಡಿತ ನೋಡಿ. ಸೊ ಇದರಿಂದ ನಿಮ್ಗೆ ಯಾವುದೋ ಒಂದು ಸ್ಟೋರೇಜ್ ಸ್ಪೇಸ್ ಸಿಗಲ್ಲ. ಇಲ್ಲಿ ನಿಮಗೆ ಒಂದು ಟೂಲ್ ಕಿಟ್ ಇಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋಷ್ಟು ಒಂದು ಸಣ್ಣ ಸ್ಟೋರೇಜ್ ಇಲ್ಲಿ ನೀವು ನೋಡ್ಬೋದು ಅಷ್ಟೇ. ಸೊ ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ಹಿಂದೆ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಬಂದ್ಬಿಟ್ಟು ಒಂದು ರಿಯರ್ ಟೈಲ್ ಲ್ಯಾಂಪ್, ಅದು ಎಲ್ ಇ ಡಿ ಒಂದು ಯು ಶೇಪಲ್ಲಿ ಕೊಟ್ಟಿರೋ ತುಂಬಾನೇ ಚೆನ್ನಾಗಿದೆ. ತುಂಬಾ ಒಂದು ಸ್ಲೀಕ್ ಲುಕಿಂಗ್ ಇದೆ. ಸೈಡ್ ಇಂದ ನೋಡುವಾಗ ನಿಮಗೆ ಇಲ್ಲಿ ಆಕ್ಟಿವಾ ಅಂತ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು actually number plate, registration plate ಬರೋ ಜಾಗ. ಒಂದು ಬ್ರಾಡ್ ಆಗಿರೋ ಒಂದು ಸೀಟ್ಸ್, ರೈಡರ್ಗಾಗಲಿ ಇಲ್ಲ ಪಿಲಿಯರ್ಗಾಗಲಿ ತುಂಬಾನೇ ಕಂಫರ್ಟಬಲ್ ಆಗಿರೋ ಸೀಟ್ಸ್ ಇರುತ್ತೆ. ಸೊ ಇದರಲ್ಲಿ ನಾನು ಆಲ್ರೆಡಿ ಹೇಳಿರೋ ಥರ ನಿಮಗೆ ಎರಡು ವೇರಿಯಂಟ್ ಇದೆ. ಒಂದು ಬಂದ್ಬಿಟ್ಟು ಈ ಹೋಂಡಾ ಆಕ್ಟಿವಾ ಇ, ಇನ್ನೊಂದು ಬಂದ್ಬಿಟ್ಟು ನಿಮ್ಗೆ ನೋಡಿದ್ರೆ ಹೋಂಡಾದ ಒಂದು ರೋಡ್ ಸಿಂಕ್ ಡಿಯೋ ಅಂತ ಒಂದು ಆ್ಯಪ್ ಇದೆ. ಸೊ ಅದು ಬಂದ್ಬಿಟ್ಟು ಮೇನ್ ಆಗಿ ನಿಮಗೆ ಕನೆಕ್ಟಿವಿಟಿ ಫೀಚರ್ಸ್. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಸೆವೆನ್ ಇಂಚ್ ಒಂದು ಟಿ ಎಫ್ ಟಿ, ಬಟ್ ಇನ್ನೊಂದು ವೇರಿಯಂಟಲ್ಲಿ ನಿಮ್ಗೆ ಬರೀ ಫೈವ್ ಇಂಚ್ ಸಿಗುತ್ತೆ. ಇದರಲ್ಲಿ ಈ ಗಾಡಿಗೆ ಸಂಬಂಧಪಟ್ಟಿರೋ ಎಲ್ಲ ಡೀಟೇಲ್ಸ್ ನೀವು ನೋಡ್ಬೋದು, ರೇಂಜ್ ಆಗಲಿ. ಪ್ಲಸ್ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಮೋಡ್ ಸೆಲೆಕ್ಟರ್ ಇದೆ, ತ್ರೀ ಮೋಡು. ನೀವು ಇಲ್ಲಿ ನೋಡ್ಬೋದು. ಇದ್ರಲ್ಲಿ ಬಂದು ನಿಮಗೆ ಇಕೋ ಇದೆ, ಸ್ಟ್ಯಾಂಡರ್ಡ್ ಇದೆ, ಸ್ಪೋರ್ಟ್ ಇದೆ. ಸೊ ಯಾವ ಮೋಡ್ ಬೇಕೋ ಅದಕ್ಕೆ ತಕ್ಕಂಗೆ ನಿಮಗೆ ಅದು ಚೇಂಜ್ ಆಗುತ್ತೆ. ಪ್ಲಸ್ ಅದಕ್ಕೆ ತಕ್ಕಂಗೆ ನಿಮಗೆ ರೇಂಜ್ ಡಿಫ್ರೆನ್ಸ್ ಇಮಿಡಿಯೇಟ್ ಆಗಿ ಇಲ್ಲಿ ತೋರಿಸುತ್ತೆ. ಸೊ ಸ್ವಿಚ್ ಗೇರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಒಂದು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಸ್ವಿಚ್ ಗೇರ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮ್ಮ ಮೆನುನ ನ್ಯಾವಿಗೇಟ್ ಮಾಡ್ಕೊಳ್ಳೋಕೆ ಇರೋ ಸ್ವಿಚಸ್ ಇಲ್ಲಿ ಇದೆ. Plus high beam, low beam, plus ಇಲ್ಲಿ ನಿಮಗೆ ಇಂಡಿಕೇಟರ್ಸ್ ಆನ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ರಿವರ್ಸ್ ಅಂಡ್ ಇಗ್ನಿಷನ್ ಇಲ್ಲಿ ನೀವು ನೋಡ್ಬೋದು. ಸೊ ತುಂಬ ಸಟ್ಲ್ ಆಗಿರೋ ಒಂದು ರಿಯರ್ ವ್ಯೂ ಮಿರರ್ಸ್ ಅಂಡ್ ಹ್ಯಾಂಡಲ್ಸ್ ತುಂಬ ಸಟ್ಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಲೆಗ್ ರೂಮ್ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಆವ್ರೇಜ್ ಹೈಟ್ ಇರೋರಿಗೆ ಈ ಲೆಗ್ ರೂಮ್ ಚೆನ್ನಾಗಿರುತ್ತೆ. ಬಟ್ ತುಂಬ ಟಾಲ್ ಇರೋರು ಕುತ್ಕೊಂಡ್ರೆ ಬಂದ್ಬಿಟ್ಟು ಏನಾಗುತ್ತೆ ಅಂದರೆ ಟರ್ನಿಂಗ್ ಅಲ್ಲಿ ಸ್ವಲ್ಪ ನೀ ತಗ್ಲಾಗೆ ಒಂದು ಸಾಧ್ಯತೆಗಳಿದೆ. ಸೊ ನೆಕ್ಸ್ಟ್ ಹಂಗೆ ನಿಮಗೆ ಇದರ ಒಂದು ಸ್ಪೆಸಿಫಿಕೇಶನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಆಲ್ರೆಡಿ ಹೇಳಿರೋ ಥರ ಇದರಲ್ಲಿ ಕೊಟ್ಟಿರೋದು ಬಂದ್ಬಿಟ್ಟು ಒಂದು one point five kilowatt hour battery ಇದರಲ್ಲಿ ಕೊಟ್ಟಿರೋದು. ಸೊ ಇದರ ಟಾರ್ಕ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ twenty two newton meters of peak torque. And ಇದರ ಮೇಯ್ನ್ ಆಗಿ ರೇಂಜ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ one naught two claimed range, one naught two kilometers per charge ಅಂತ ಹೇಳ್ಬೋದು, ಇಲ್ಲ ಪರ್ ಬ್ಯಾಟ್ರಿ. ಯಾಕಂದರೆ ಇದರಲ್ಲಿ ನಿಮಗೆ ಎಲ್ಲೂ ಚಾರ್ಜಿಂಗ್ ಆಪ್ಷನ್ ಇಲ್ಲ, ಬರೀ ಸ್ವಾಪಬಲ್ ಆಪ್ಷನು. ಬಟ್ ಹೋಂಡಾ ಅವ್ರು ಏನು ಕ್ಲೇಮ್ ಮಾಡಿದ್ದಾರೆ ಅಂದರೆ ಎವ್ರಿ ಫೈವ್ ಕಿಲೋಮೀಟರ್ಸಲ್ಲಿ ನಿಮಗೆ ಒಂದು ಸ್ವಾಪಬಲ್ ಸ್ಟೇಷನ್ ಖಂಡಿತ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ಇದರಲ್ಲಿ ನಿಮಗೆ ಫ್ರಂಟ್ ಬಂದ್ಬಿಟ್ಟು ನೋಡಿದ್ರೆ ನಿಮಗೆ one sixty M M disc, ರಿಯರಲ್ಲಿ ನಿಮ್ಗೆ ಕೊಟ್ಟಿರೋದು ಬಂದ್ಬಿಟ್ಟು one thirty M M disc. Plus ಇದರಲ್ಲಿ ಫ್ರಂಟಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಕೊಟ್ಟಿದ್ದಾರೆ ಸಸ್ಪೆನ್ಷನು. ರಿಯರಲ್ಲಿ ನೋಡಿದ್ರೆ ಇಲ್ಲಿರೋದು ಬಂದ್ಬಿಟ್ಟು ನಿಮಗೆ ಒಂದು ಅಡ್ಜಸ್ಟಬಲ್, ಒಂದು three step adjustable spring suspension ಕೊಟ್ಟಿದ್ದಾರೆ. ಸೊ ನಮಗೆ ಬೇಕಾಗಿರೋ ನಮ್ಮ ವೆಯ್ಟ್, ಆವ್ರೇಜ್ ವೆಯ್ಟ್ ಪ್ರಕಾರ ನಾವು ಬಂದ್ಬಿಟ್ಟು ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ನೆಕ್ಸ್ಟು ಇದರ ಪವರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಇದು ಬಂದ್ಬಿಟ್ಟು ಸಿಕ್ಸ್ ಕಿಲೋವಾಟ್ ಅವರ್ ಪವರ್ ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದೇ ಥರ ಇದರ ಟಾಪ್ ಸ್ಪೀಡ್ ಬಂದು ನಿಮಗೆ eighty kilometers per hour top speed. Plus ಇದು ಒಂದು ಜೀರೋ ಟು ಸಿಕ್ಸ್ಟಿ ಬಂದ್ಬಿಟ್ಟು ಜಸ್ಟ್ ಸೆವೆನ್ ಪಾಯಿಂಟ್ ತ್ರೀ ಸೆಕೆಂಡ್ಸಲ್ಲಿ ಇದು ಅಚೀವ್ ಮಾಡುತ್ತೆ. ಸೊ ಇದು ಹೆಂಗೆ ಸ್ವಾಪ್ ಮಾಡೋದಂತ ನೋಡಿದ್ರೆ ನಾನು ನಿಮಗೆ ಕ್ವಿಕ್ಕಾಗಿ ಸ್ವಾಪಿಂಗ್ ಸ್ಟೇಷನ್ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಇದೇ ಬಂದ್ಬಿಟ್ಟು ಇದರ ಒಂದು ಸ್ವಾಪಬಲ್ ಸ್ಟೇಷನ್. ನೀವು ನೋಡಿದ್ರೆ ಕಾಣಿಸುತ್ತೆ. ಸೊ ಇವ್ರು ಇದಕ್ಕೆ ಬಂದ್ಬಿಟ್ಟು ಚಾರ್ಜಿಂಗ್ ಟೈಮ್ ಯಾವುದೂ ಇಲ್ಲ, ಯಾಕಂದ್ರೆ ಇಮಿಡಿಯೇಟ್ ಆಗಿ ಈ ಥರ ನೀವು ಬಂದ್ಬಿಟ್ಟು ಬ್ಯಾಟ್ರಿನ ಬಂದ್ಬಿಟ್ಟು ಇಮಿಡಿಯೇಟ್ ಸ್ವಾಪ್ ಮಾಡ್ಬೋದು. ಸೊ ಒನ್ ಮಿನಿಟಲ್ಲಿ ನಿಮ್ಗೊಂದು ಆ್ಯಪ್ ಇರುತ್ತೆ. ಸೊ ಆ್ಯಪ್ ಮುಖಾಂತರ ನೀವು ಆ, ಇದು ಎಲ್ಲಿ ಅವೈಲಬಿಲಿಟಿ ಇದೆ, ನಿಯರ್ ಬೈ ಚ ಸ್ವಾಪಬಲ್ ಸ್ಟೇಷನ್ ಎಲ್ಲಿದೆ ಅಂತ ನೀವು ಆ ಆ್ಯಪ್ ಮುಖಾಂತರ ನೀವು ಸರ್ಚ್ ಮಾಡಿ ಸ್ವಾಪಬಲ್ ಸ್ಟೇಷನ್ನ ನೀವು ಕಂಡ್ಕೋಬೋದು.